ನಾವೊಂದು AI video ಮಾಡಿದ ತಕ್ಷಣ ಇದಕ್ಕೆ ಸಾಕ್ಷಿ ಇದೆಯಾ ಅಂತ ಕೇಳಿದವರು ಸಾಕಷ್ಟು ಜನ. <laughs> ಅಷ್ಟಷ್ಟು ದೊಡ್ಡ ದೊಡ್ಡ AI video ಮಾಡಿದಾಗ ಇದಕ್ಕೆ ಸಾಕ್ಷಿ ಎಲ್ಲಿದೆ ಅಂತ ಕಮೆಂಟ್ ಹಾಕಿದ್ರ. AI ಮಾಡ್ಬಿಟ್ಟು ಹೇಳ್ಬೇಕಾಗಿತ್ತು, ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದೇನಿದೆ ಇದು ಯಾರಿಂದಲೂ ನಾವು ಡಾಕ್ಯುಮೆಂಟ್ಸ್ ತಗೊಂಡು ಮಾಡ್ತಾ ಇಲ್ಲ, ಯಾರೋ ನಂಗೆ ಹೇಳಿದ್ರು ನಾನು ಅದನ್ನ ಕೇಳಿಸ್ಕೊಂಡು ನಿಮಗೆ ಪುಂಗ್ತಾ ಇದ್ದೀನಿ ಅಂತ ಹೇಳ್ಬೇಕಿತ್ತು. ಅವಾಗ ಜನ ಗೊತ್ತಾಯ್ತು, ಸ್ಟೋರಿ ಹಿಂಗೆ.
ಅಂದ್ರೆ ಇವನು ಪುಂಗಾಕತ್ತಿಲ್ಲ, Sameer ಪುಂಗ್ತಾ ಇದ್ದಾನೆ. ನಮಸ್ಕಾರ, ನಾನು ನಿಮ್ಮ Saleem Kannadiga. ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನೈತಂತಂದ್ರೆ, ಇವತ್ತು ಮತ್ತು ನಾನು ನಿನ್ನೆ ಬಿಟ್ಟಿರುವಂಥ Kirik keerthi ಅವ್ರ ವಿಡಿಯೋಗೆ ನಾನು ರೆಸ್ಪಾನ್ಸ್ ಮಾಡಕ್ಕೆ ಬಂದೇನಿ. ರೆಸ್ಪಾನ್ಸ್ ಅನ್ನೋಕ್ಕಿಂತ ಇದು ಮ್ಯಾಟ್ರ್ ಅವ್ರ ಹೆಂಗೆ ಪಲ್ಟಿ ಹೊಡ್ಸಾಕತ್ತಾರಂತಂದ್ರೆ, ಇದ್ರೊಳಗೆ ಅವ್ರ ಬಾಯಾಂತರ ಅನ್ನಕತ್ತಾರ, ಇಲ್ಲಿ ನಾನು ಜಾತಿ ಧರ್ಮ ತರಾಕತ್ತಿಲ್ಲ ಅಂತ ಹೇಳಿ. ಆದ್ರೆ ಮೈಂಡ್ ಸೆಟ್ ಏನೈತಲ್ಲ, ಜಾತಿ ಧರ್ಮದ್ದ ಐತಿ. ಹೆಂಗಂತೀರಿ? ಫಸ್ಟ್ ಒಂದು ವಿಡಿಯೋ ತೋರಿಸ್ತಾನ ನಿಮ್ಗೆ, ಅದಕ್ಕೆ ಆಮೇಲೆ ರೆಸ್ಪಾನ್ಸ್ ಮಾಡಿರಿ. ನಿಮಗೆ ಸ್ಕ್ರೀನ್ಗೆ ಹಾಕ್ತೇನೆ ನಾನು ಅದ.
ನಾವೊಂದು AI video ಮಾಡಿದ ತಕ್ಷಣ ಇದಕ್ಕೆ ಸಾಕ್ಷಿ ಅಷ್ಟೇ ಹೇಳಕ್ ಬಂದಿದ್ದ, ಅಷ್ಟೇ ಹೇಳಕ್ ಬಂದಿದ್ದ. ನಾವೊಂದು AI video ಮಾಡಿದ ತಕ್ಷಣ ಇದಕ್ಕೆ ಸಾಕ್ಷಿ ಇದೆಯಾ ಅಂತ ಕೇಳಿದವರು ಸಾಕಷ್ಟು ಜನ. <laughs> ಅಷ್ಟಷ್ಟು ದೊಡ್ಡ ದೊಡ್ಡ AI video ಮಾಡಿದಾಗ ಇದಕ್ಕೆ ಸಾಕ್ಷಿ ಎಲ್ಲಿದೆ ಅಂತ ಕಮೆಂಟ್ ಹಾಕಿದ್ರ.
ಆಯ್ತಾ? ಫಸ್ಟ್ ಪಾಯಿಂಟ್ ಅವರು ಒಪ್ಕೊಂತಾರ, ನಾನು ಒಂದು ವಿಡಿಯೋ AI video ಹಾಕಿದ ತಕ್ಷಣ ಇದಕ್ಕೆ ಸಾಕ್ಷಿ ಇದೆಯಾ ಅಂತ ಕಮೆಂಟ್ ಹಾಕ್ತಾರ ಅಂದ್ರೆ, ಅವೇನು Kirik keerthi ಮಾಡ್ಯಾನಲ್ಲ, ಇದಕ್ಕೆ ಸಾಕ್ಷಿ ಇಲ್ಲ, ಅವನ ಹತ್ರನೂ ಇಲ್ಲ. ಜನಗಳಿಗೆ ರೊಚ್ಚ ಎಬ್ಸಾಕ ಆ ವಿಡಿಯೋ ಮಾಡ್ಯಾನವ. ಕ್ಲಿಯರ್ ಆಗೈತಿ. ಇನ್ನೊಮ್ಮೆ ಆ ವಿಡಿಯೋ ನೋಡ್ರಿ, ಅವನೇನು ಹಾಕ್ಯಾನಲ್ಲ Kirik keerthi, ಇನ್ನೊಮ್ಮೆ ವಿಡಿಯೋ ನೋಡ್ರಿ. ಜನಗಳಿಗೆ ರೊಚ್ಚ ಎಬ್ಸಾಕ ಅಂದ್ರೆ ಅವನ ಕಡೆನೂ ಸಾಕ್ಷಿ ಇಲ್ಲ ಅಂದ್ರೆ ಈ ಮ್ಯಾಟ್ರನ್ನ ಪೂರ್ತಿ ಪಲ್ಟಿ ಹೊಡ್ಸಾತ ನಾವು. ಕರೆಕ್ಟಾಗಿ ಒಂದು ಹೇಳ್ತೀನಿ ಕೇಳ್ರಿ, ಅರ್ಥ ಮಾಡ್ಕೊಡ್ರಿ. ಆಡಿಯನ್ಸ್ಗೆ ಹೇಳ್ತೀನಿ ನಾನು. ಅದೇ ಹೆಂಗಾಕೈತಿ ಗೊತ್ತಾಗಿದೆ? ಒಂದಿಲ್ಲೇ ಹೆಣ್ಣು ಮಗುಗ ನ್ಯಾಯ ಸಿಗ್ಬೇಕ, ಹೌದಾ? ಆ ನ್ಯಾಯ ಕೊಡಿಸ್ಬೇಕಂತಂದ್ರೆ ಇವನ್ ಪ್ರಕಾರ, ಕೀರ್ತಿ ಪ್ರಕಾರ, ಆ ಹೆಣ್ಣು ಮಗುಗ ಒಂದು ಹಿಂದೂ ಯುವಕನೇ ನ್ಯಾಯ ಕೊಡಿಸ್ಬೇಕಿತ್ತು. ಅವಾಗ ಇವ್ರು ಅವನ್ಗ ಫುಲ್ ಸಪೋರ್ಟ್ ಮಾಡ್ತಿದ್ರು, ಫುಲ್ ಸಪೋರ್ಟ್ ಮಾಡ್ತಿದ್ರು ಇವ್ರು ಅವಾಗ. ಅವ Sameer ಒಂದು ಮುಸಲ್ಮಾನ, ಅವನು ಒಂದು ಹಿಂದೂ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬಿಟ್ಟ ಅಂತಂದ್ರೆ ಅವನು ಜನ ಎಲ್ಲೆಲ್ಲೋ ಒಯ್ದು ಬಿಡ್ತಾರ. ಈ ಹಿಂದೂ ಮುಸ್ಲಿಂ ಗಲಭೆ ಆಗ್ಬೇಕಿಂತವ್ರಿಗೆ, ಹಿಂದೂ ಮುಸ್ಲಿಂ ಜಗಳ ಆಗ್ಬೇಕ, ದಂಗೆ ಆಗ್ಬೇಕ. ಮೊನ್ನೆ ವಿಡಿಯೋ ಒಳಗೆ ಅಂದಲ್ಲ ಇವನ, ಏನಂದ, 16-17 ವರ್ಷ ಹಂಗ ಜರ್ನಲಿಸ್ಟ್ ಆಗಿ ಕೆಲಸ ಮಾಡಿಲ್ಲ, ಜರ್ನಲಿಸ್ಟ್ ಆಗಿ ಹಂಗ ಕೆಲಸ ಮಾಡಿಲ್ಲ. ಹೌದಾ? ಮೊದಲು ಈ ಧ್ವನಿ ಎತ್ತಬೇಕಿತ್ತ, ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಿತ್ತು. ಯಾಕೆ ಎತ್ತಲಿಲ್ಲ? ಯಾಕೆ ಎತ್ತಲಿಲ್ಲ? ಮೊದಲನೇ ಪ್ರಶ್ನೆ. ಆ ವ್ಯಂಗ್ಯವಾಗಿ ಮಾತಾಡ್ಬಿಟ್ರೆ ಜನ ಏನ್ ತಿರುಗಿಬಿಡ್ತಾರ? ಜನಗಳಿಗೆ 20 ಸಲ ಹೊಳ್ಳಮಳ ರಿಪೀಟ್ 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 ಹೇಳ್ತಾನ ಅವನು. ಜನಗಳ ಎದ್ದೇಳಿ, ಜನಕ್ಕೆಲ್ಲ ಗೊತ್ತೈತಿ. ನೀ ಎಷ್ಟು ಥರ್ಡ್ ಕ್ಲಾಸ್ ಅದಿ ಅನ್ನೋದು ಜನಕ್ಕೆ ಗೊತ್ತೈತಿ. ಸಪೋರ್ಟ್ ಮಾಡಾಕತ್ತಿರ್ಬೋದು ನಿನಗೆ ಒಂದು 4 ಜನ, ಒಂದು 4 ಜನ ಸಪೋರ್ಟ್ ಮಾಡಾಕತ್ತಿರ್ಬೋದು. ಇದನ್ನ ತೋರಿಸಿದೀನಿ, ನೀನೇ ಸ್ಕ್ರೀನ್ಶಾಟ್ ತೋರಿಸಿದಿ, ಮೆಸೇಜ್ ಹಾಕಿದ್ದು. ಅದ್ರೊಳಗೆ ಬ್ಯಾಡ್ ಕಮೆಂಟ್ಸು ಒಂದು ಸ್ವಲ್ಪ ಸ್ಕ್ರೀನ್ಶಾಟ್ಸ್ ಹಾಕಿ ತೋರಿಸ, ನಾ ತೋರಿಸ್ಲಿ ಬ್ಯಾಡ್ ಕಮೆಂಟ್ಸ್ ಸ್ಕ್ರೀನ್ಶಾಟ್ಸ್. ಜನಕ್ಕೆ ಗೊತ್ತೈತಿ, ನಿನ್ನ ಕಮೆಂಟ್ಸ್ ಒಳಗೆ ಹೋಗಿ ನೋಡ್ಯಾರ, ನಿನ್ನ ಕಮೆಂಟ್ಸ್ ಒಳಗಡೆ ಜನ ಯಾವ ರೀತಿ ಕಮೆಂಟ್ಸ್ ಮಾಡ್ಯಾರ ಅನ್ನೋದು ನಾನು ನಿನ್ನ ವಿಡಿಯೋ ಒಳಗೆ ಹೋಗಿ ನನ್ನ ಕಮೆಂಟ್ಸು ಚೆಕ್ ಮಾಡೇನಿ. ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ತರಕ್ ಹೋಗ್ಬೇಡ. ಇನ್ನೊಂದು ವಿಡಿಯೋ ತೋರಿಸ್ತೀನಿ ಒಂದು ನೋಡ್ರಿ.
ಅಂತಂದ್ರೆ ಜನ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಲಿ, ಹಂಗೆ ಜಸ್ಟಿಸ್ ಸಿಗ್ಲಿ. ಜನ ಡಿಸ್ಕಷನ್ ಮಾಡಿ ಜಸ್ಟಿಸ್ ಕೊಡಿಸ್ತೇನಪ್ಪ ನೀನು? ಹಾಕ್ಬೇಕು. ಅದಕ್ಕೂ ಒಂದು ಕನ್ನಡದಲ್ಲಿ ನೀನು ಏ ಮಾಡ್ಬಿಟ್ಟು ಹೇಳ್ಬೇಕಾಗಿತ್ತು, ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದೇನಿದೆ ಇದು ಯಾರಿಂದಲೂ ನಾವು ಡಾಕ್ಯುಮೆಂಟ್ಸ್ ತಗೊಂಡು ಮಾಡ್ತಾ ಇಲ್ಲ, ಯಾರೋ ನಂಗೆ ಹೇಳಿದ್ರು ನಾನು ಅದನ್ನ ಕೇಳಿಸ್ಕೊಂಡು ನಿಮಗೆ ಪುಂಗ್ತಾ ಇದ್ದೀನಿ ಅಂತ ಹೇಳ್ಬೇಕಿತ್ತು. ಅವಾಗ ಜನ ಗೊತ್ತಾಯ್ತು, ಸ್ಟೋರಿ ಹಿಂಗೆ.
ಅಂದ್ರೆ ಇವನು ಪುಂಗಾಕತ್ತಿಲ್ಲ, Sameer ಪುಂಗ್ತಾ ಇದ್ದಾನೆ. ಕೀರ್ತಿ, ನೀನು 16-17 ವರ್ಷ ಏನು ಮಾಡಿರ್ಬೋದು ಜರ್ನಲಿಸ್ಟ್ ಆಗಿ. ನಾನು 2013 ನಿಂತ್ರ ಯೂಟ್ಯೂಬ್ ಬಗ್ಗೆ ನನಗೂ ಗೊತ್ತೈತಿ, ಯೂಟ್ಯೂಬ್ನಾಗ ನಾನು ವಿಡಿಯೋ ಮಾಡಾಕತ್ತೇನೆ. ಈ AI ವಿಡಿಯೋನ ನನಗೂ ಬರ್ತೈತಿ ಮಾತಾಡಕ. ನೀನು ಎಷ್ಟು ಪೇಮೆಂಟ್ ತಗೊಂಡಿದೀಯಾ ಅದು ನಮಗೂ ಗೊತ್ತಿದೆ. ನೀನು ಎಷ್ಟು ಜನಗಳಿಗೆ ಮೈಂಡ್ ಡೈವರ್ಟ್ ಮಾಡ್ತಾ ಇದೀಯಾ ಅದು ನಮಗೆ ಗೊತ್ತಿದೆ. ನೀನು ಯಾರ ಬಕೆಟ್ ಹಿಡಿತಾ ಇದೀಯಾ ಅದು ನಮಗೆ ಗೊತ್ತಿದೆ. ಜನ ಏನು ಮೂರ್ಖರಲ್ಲ, ನೀನು ಹಂಗೆ ಹಿಂಗೆ ಮಾತಾಡ್ದೆ. ಒಂದೇಕ ಒಂದು ಮನುಷ್ಯತ್ವ ರೀತಿ, ಮಾನವೀಯತೆ ರೀತಿ ಅಂತ ನೋಡಿ ಒಂದು ಮನುಷ್ಯಾಗಿ ಮಾತಾಡ. ನೀನು ಮೊದಲು ಒಂದು ಮನುಷ್ಯ ಆಗಿ ಮಾತಾಡ. ಒಂದು ಹೆಣ್ಣು ಮಗುಗೆ ನ್ಯಾಯ ಸಿಗ್ಬೇಕ.
ಒಂದು ಹೆಣ್ಣು ಮಗುಗೆ ನ್ಯಾಯ ಸಿಗ್ಬೇಕ, ನೂರಾರು ಶವಗಳು ಹುಗ್ದಾರಲ್ಲಿ. ಅದ್ರ ಬಗ್ಗೆ ನ್ಯಾಯ ಸಿಗ್ಬೇಕಂತೇಳಿ ಜನ ಹೋರಾಡಕತ್ರ ನೀನು ಹಿಂದೂ ಮುಸ್ಲಿಂ ತೊಗೊಂಬಂದ ಈ ನಡಕ ನಾವು ನಾವೇ ಕಚ್ಚಾಡಿದ್ರೆ ಏನು ಪ್ರಯೋಜನ? ನಾವು ನಾವೇ ಕಚ್ಚಾಡಿದ್ರೆ ಏನು ಪ್ರಯೋಜನ? ಹಿಂದೊಂದು ಮಸ್ತ್ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಅವರು ಹಾಗೆ ಮಾಡ್ತಿದ್ದಾರೆ, ಇವರು ಹೀಗೆ ಮಾಡ್ತಿದ್ದಾರೆ. ಮೊನ್ನೆ ವಿಡಿಯೋ ಒಳಗೆ ಹೇಳೆ ನಾನು ನಿನಗೆ ಒಂದು ಬೆಸ್ಟ್ ಆ್ಯಕ್ಟರ್ ಅವಾರ್ಡು ಬರ್ತೈತಿ. ಯಾಕಂದ್ರೆ ನಿಂದಿಗೆ ಮೊನ್ನೆ ಸ್ಟೋರಿ ಸ್ಕ್ರಿಪ್ಟ್ ಏನು ರೆಡಿ ಮಾಡಕ್ಕೆ ಸ್ಕ್ರಿಪ್ಟ್ ಅದ ನಿನಗೆ ಡೈರೆಕ್ಟರ್ ಅವಾರ್ಡ್ ಅಂತ ಹೇಳಿದ್ನಲ್ಲ, ನೀ ಆ್ಯಕ್ಟಿಂಗ್ ಮಾಡ, ನಿನಗೊಂದು ಬೆಸ್ಟ್ ಆ್ಯಕ್ಟರ್ ಒಂದು ಅವಾರ್ಡು ಸಿಗ್ತೈತಿ ನಿನಗೆ. ಏನದ ಮಾಡಲಿ, ಜನ ನಿನಗೆ ಸಪೋರ್ಟ್ ಮಾಡಾಕತ್ತಾರ, ಮಾಡಲಿ. sameer ಹೇಳಿದ್ದು ಏನ, ದೇವ್ರಿಲ್ಲ ಅಂತೇಳಿ ಹೇಳಿಲ್ಲ, ದೇವ್ರ ಅದಾನ. ದೇವ್ರಿದ್ದ ಇದ್ದಾರ. ದೇವಸ್ಥಾನಕ್ಕೆ ಹೋಗ್ಬೇಡ್ರಿ ಅಂತೂ ಎಲ್ಲಿಯೂ ಹೇಳಿಲ್ಲ. ಆ ಮಂಜುನಾಥ ಸ್ವಾಮಿಯೇ ನನಗೆ ಶಕ್ತಿ ತುಂಬಿರುವುದಂತೂ ಅದು ಹೇಳ್ಯಾರ. ವಿಡಿಯೋ ಒಳಗಡೆ ಹೋಗಿ ನೋಡು, ಹಿಂದಿನ ವಿಡಿಯೋ ನೋಡು ಹೋಗಿ. ಧರ್ಮಸ್ಥಳ ಬಗ್ಗೆ ನೀನು ಹಂಗೆ ಅಪಪ್ರಚಾರ ಮಾಡಾಕತ್ತಿ, ಹಿಂಗೆ ಅಪಪ್ರಚಾರ ಮಾಡಾಕತ್ತಿ. ದೇವಸ್ಥಾನ ಬಗ್ಗೆ ಎಲ್ಲಿಯೂ ಅಪಪ್ರಚಾರ ಮಾಡಿಲ್ಲ. ಎಲ್ಲೂ ಕೆಟ್ಟ ಪದ ಬಳಸಿಲ್ಲ. ಒಪ್ಕೊಂದಿಲ್ಲ ನಿನ್ನ ಬಾಯಲ್ಲಿ ನೀನೇ. ಅಜ್ಮೀರ್ ದರ್ಗಾದ್ ನಾನು ಒಂದು ವಿಡಿಯೋ ಹಾಕಿದ್ನಿ, ಅದಕ್ಕೆ ನಂಗೆ ಸಾಕ್ಷಿ ಕೇಳಾಕತ್ತಾರ. ನಿನ್ನ ಹತ್ರ ಇಲ್ಲ ಸಾಕ್ಷಿ, ನೀನೇ ಹಂಗೆ ಅವನ ಕತೆ ಸೃಷ್ಟಿ ಮಾಡಿ. ಅಲ್ಲಿ ಗುರುಗಳು ಇವನಿಗೆ ಸುಪಾರಿ ಕೊಟ್ರ ಅಂತೇಳಿ ಕತೆ ಕತೆ ಜನಕ್ಕೆ ಗೊತ್ತಾಕೈತಿ ನಿಂದ ಕತೆಯು. ಕೀರ್ತಿ, ನಿನಗ 4ನೇ ಸೀಸನ್ ಬಿಗ್ ಬಾಸ್ ಒಳಗಿಂತ ನೀನ್ 4ನೇ ಸೀಸನ್ ಒಳಗ ನೋಡ್ಬಿಟ್ಟೇವ್ ನಿನ್ನ. ನೀ ಎಷ್ಟು ಮಾತಿನ ಮ್ಯಾಗ ನಡ್ಕೊಳೋ ಮನುಷ್ಯ ಅಂತೇಳಿ ಬಿಗ್ ಬಾಸ್ 4ನೇ ಸೀಸನ್ಯಾಗ ನೋಡೇವಿ. ಅದಕ್ಕೆ ನೀ ಗೆಲ್ಲಿಲ್ಲ, ಅಲ್ಲೇ ಪ್ರಥಮ್ ಗೆದ್ದ. ನೀನ್ ಅಷ್ಟು ಪ್ರಾಮಾಣಿಕವಾಗಿದ್ರೆ ನೀನ್ ಗೆಲ್ಲಿಸ್ತಿದ್ರು ಜನ. ನೀ ಪ್ರಾಮಾಣಿಕ ಇಲ್ಲ ಅಂದಲ್ಲೇ ಪ್ರಥಮ್ ಯಾರು ಅನ್ನೋದು ಅಷ್ಟು ಜನಕ್ಕೆ ಗೊತ್ತಿದ್ದಿಲ್ಲ ಆ ಟೈಮ್ನಲ್ಲಿ. ಇವತ್ತಿಗೆ ಪ್ರಥಮ್ ಏನು ಅನ್ನೋದು ಎಲ್ಲಾರು ಗೊತ್ತೈತೆ. ಅವಾಗ ಗೆದ್ದು ಬಿಡ್ತಿದ್ದಿ ನೀನು ಬಿಗ್ ಬಾಸ್. 4ನೇ ಸೀಸನ್ಯಾಗ ನೋಡ್ಬಿಟ್ಟೇವು ನಿನ್ನ. ಹಂಗಾಯ್ತು ಹೀಗಾಯ್ತು ಏನಾಯ್ತು? SIT ಅವರಿಗೆ ಕೊಟ್ರದ, SIT ಅವರದ ಕಾರ್ಯಾಚರಣೆ ನಡೆಸ್ಯಾರ. SIT ಅವರದ ಕಾರ್ಯಾಚರಣೆ ನಡೆಸ್ಯಾರ. ಏನೈತಿ ಏನಿಲ್ಲ, ಅವನು ಭೀಮಾ ತೋರ್ಸಾಕತ್ತಾನ, ಯಾ ಜಗದಾಗ ಅವನ ಶವಗಳು ಹೂತೇನಂತೆ ತೋರ್ಸಾಕತ್ತಾನ. ಆ ತನಿಖೆ ಆಗಾಕತೈತಿ. ನೀನು ಮುಚ್ಕೊಂಡಿರ ಸ್ವಲ್ಪ, ಅದೇನ್ ತನಿಖೆ ಆಗೋ ಮಟ ನೀನು ಸ್ವಲ್ಪ ಮುಚ್ಕೊಂಡಿದ್ರೆ ಒಳ್ಳೇದ. ಬನ್ರಿ, ಇನ್ನೊಂದು ವಿಡಿಯೋ ತೋರಿಸ್ತಾನೆ ಒಂದು.
ಗೊತ್ತಾಗ್ಬಿಟ್ಟಿರ್ತಿತ್ತು ಯಾರಾದ್ರೂ. ಯಾವ ಜಗದೀಶ್?
ಅವನ ಬಗ್ಗೆ ಮಾತಾಡಿಯಣ್ಣ.
ಯಾವ ಜಗದೀಶ್? ಯಾವ ಲಾಯರ್ ಜಗದೀಶ್? ಅವರ ಅದೇ ಆಟೋದವರು ಸಿಕ್ಕಿದ್ರೆ ಸಾಕು ರೋಡಲ್ಲಿ ಚೆನ್ನಾಗಿ ಬಾರಿಸ್ತೀವಿ ಅಂತ ಬೈಟ್ ಕೊಟ್ಕೊಂಡು ಓಡಾಡ್ತಾರಲ್ಲ, ಆ ಜಗದೀಶ್ ತಾನೇ?
ಇನ್ನೊಬ್ಬರಿಗೆ ಯಾವ ಜ್ಯೋತಿಷು? ಹಾ, ಅವರಾ? ನಿನಗೂ ಜನ ಟ್ರೋಲ್ ಮಾಡ್ರ, ನಿನ್ನ ಬಗ್ಗೆನೂ ಕೆಟ್ಟದ ವಿಡಿಯೋ ಬಂದಾವು. ಮೊನ್ನೆ ನೀ ವಿಡಿಯೋ ಮಾಡಿದಾಗ ನಿನಗೆ ಎಷ್ಟು ಜನ ಕಮೆಂಟ್ಸ್ ಒಳಗೆ ಬೈದಾರ ಅದು ಗೊತ್ತೈತಿ. ಏನ ಇವೆಲ್ಲ ನೌಟಂಕಿ ಆಟ ನೀ ನಡೆಸಿ. ಇಲ್ಲಿ ಜಾತಿ ಧರ್ಮ ಅಂತ ತೊಂಬಂದ ನೌಟಂಕಿ ಆಟ ನೀ ನಡೆಸಿ. ಇಲ್ಲಿ ಜನಗಳಿಗೆ ಕೇಳೋದು ಒಂದೇ ಪ್ರಶ್ನೆ, ನಿಮ್ಮ ಬೆಂಬಲ ಒಂದೇ ಇರ್ಬೇಕು, ಆದ ಅನ್ಯಾಯದ ವಿರುದ್ಧ ನ್ಯಾಯ ಸಿಗ್ಬೇಕ, ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಬೇಕ. ಅನ್ಯಾಯದ ವಿರುದ್ಧ ನಮ್ಮ ಧ್ವನಿ, ಜಸ್ಟಿಸ್ ಫಾರ್ ಸೌಜನ್ಯ. ಇವರು ಜಾತಿ ಧರ್ಮ ಅಂತ ಕಿತ್ತಾಡಕತ್ತಾರ. ಜಾತಿ ಧರ್ಮ ಬಿಡ್ರಿ, ಒಂದು ಮಾನವೀಯತೆ ರೀತಿಯಿಂದ ಒಂದು ಹೆಣ್ಣು ಮಗುಗ ನ್ಯಾಯ ಕೊಡ್ಸಕ ಹೋರಾಡ್ರಿ. Justice for Soujanya.